ನಾಳೆ ನವೆಂಬರ್ ಇಪ್ಪತ್ತು ಗುರುವಾರ ಕಾರ್ತಿಕ ಅಮಾವಾಸ್ಯೆ. ಅಕ್ಕಿ ಹಿಟ್ಟಿನಿಂದ ಈ ಚಿಕ್ಕ ಕೆಲಸ ಮಾಡಿ ಶಿವನಿಗೆ ಕೈ ಮುಗಿದರೆ ಎಷ್ಟೇ ಕಠಿಣ ಬಡತನ ಇದ್ದರೂ ದೂರವಾಗಿ ಐಶ್ವರ್ಯವಂತರಾಗಬಹುದು. ಈ ಅಮಾವಾಸ್ಯೆ ದಿನ ಯಾವ ತಪ್ಪುಗಳನ್ನು ಮಾಡಬಾರದು, ಸಾಲಗಳು ಶೀಘ್ರವಾಗಿ ತೀರಲು ಏನು ಮಾಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನವೆಂಬರ್ ಹತ್ತೊಂಬತ್ತರ ಬುಧವಾರ ಬೆಳಗ್ಗೆ ಒಂಬತ್ತು ನಲವತ್ತ್ಮೂರು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಆರಂಭವಾಗಿ ನವೆಂಬರ್ ಇಪ್ಪತ್ತರ ಮಧ್ಯಾಹ್ನ ಹನ್ನೆರಡು ಹದಿನಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯೋದಯ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಬರುವುದರಿಂದ ಗುರುವಾರವೇ ಅಮಾವಾಸ್ಯೆಯನ್ನ ಆಚರಿಸಬೇಕು. ಅಕಸ್ಮಾತ್ ಗುರುವಾರ ಅಮಾವಾಸ್ಯೆ ಆಚರಿಸಲು ವಿಶೇಷ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಬುಧವಾರ ಸಂಜೆ ಸಮಯದಲ್ಲಿ ಪೂಜೆ ತಂತ್ರಗಳನ್ನು ಮಾಡಬಹುದು. ಕಾರ್ತಿಕ ಅಮಾವಾಸ್ಯೆ ದಿನ ನದಿ ಸ್ನಾನ ಅಥವಾ ಸಮುದ್ರ ಸ್ನಾನ ಮಾಡಬೇಕು. ಇಲ್ಲವಾದರೆ ಮನೆಯಲ್ಲಿ ಸ್ನಾನದ ನೀರಿಗೆ ಗಂಗಾಜಲ ಬೆರೆಸಿಕೊಂಡು ಸ್ನಾನ ಮಾಡಿದರೆ ನದಿ ಸ್ನಾನ ಮಾಡಿದ ಪುಣ್ಯ ಲಭಿಸುತ್ತದೆ. ಗಂಗಾಜಲ ಸಿಗಲಿಲ್ಲವೆಂದರೆ ಪುಣ್ಯ ನದಿಗಳ ಹೆಸರು ಹೇಳಿಕೊಂಡು ಸ್ನಾನ ಮಾಡಬೇಕು. ಕಾರ್ತಿಕ ಮಾಸದ ಅಷ್ಟು ದಿನ ದೀಪಾರಾಧನೆ ಮಾಡಲು, ದೇವರ ಪೂಜೆ ಮಾಡಲು ಸಾಧ್ಯವಾಗಿಲ್ಲವೆಂದರೆ ಈ ಕಾರ್ತಿಕ ಅಮಾವಾಸ್ಯೆ ದಿನ ಮಾಸದ ಕೊನೆಯ ದಿನ ಆಗಿರೋದರಿಂದ ತೆಂಗಿನಕಾಯಿ ದೀಪಾರಾಧನೆ, ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆ, ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕು. ತೆಂಗಿನಕಾಯಿ ದೀಪಾರಾಧನೆ ಮಾಡಿದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ಬೆಳಗಿದರೆ ವರ್ಷದ ಮುನ್ನೂರ ಅರವತ್ತೈದು ದಿನ ದೀಪಾರಾಧನೆ ಮಾಡಿದ ಪುಣ್ಯ ಲಭಿಸುತ್ತದೆ. ಹಿಟ್ಟಿನ ದೀಪಾರಾಧನೆ ಮಾಡಿದರೆ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರುತ್ತವೆ, ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಸ್ವಲ್ಪ ಅಕ್ಕಿ ಹಿಟ್ಟಿಗೆ ಹಾಲು ಹಾಗೂ ಬೆಲ್ಲದ ಪುಡಿ ಅಥವಾ ಬೆಲ್ಲ ಕರಗಿಸಿದ ನೀರನ್ನು ಬೆರೆಸಿ ಎರಡು ದೀಪಗಳನ್ನು ತಯಾರಿಸಿಕೊಳ್ಳಬೇಕು. ದೀಪಕ್ಕೆ ತುಪ್ಪವನ್ನು ಹಾಕಿ ಶಿವನ ಮುಂದೆ ಅಥವಾ ವೆಂಕಟೇಶ್ವರ ಸ್ವಾಮಿಯ ಮುಂದೆ ಇಟ್ಟು ಬೆಳಗಿಸಬೇಕು. ಇದರಿಂದ ಮನೆಯವರ ಕೋರಿಕೆಗಳು ನೆರವೇರುವುದರ ಜೊತೆಗೆ ಕಷ್ಟಗಳು ದೂರವಾಗುತ್ತದೆ. ಶಿವನು ಅಭಿಷೇಕ ಪ್ರಿಯ. ಆದ್ದರಿಂದ ಈ ಕಾರ್ತಿಕ ಅಮಾವಾಸ್ಯೆ ದಿನ ಹಾಲಿನಿಂದ ಶಿವನಿಗೆ ಅಭಿಷೇಕ ಮಾಡಿದರೆ ಉತ್ತಮವಾದ ಆರೋಗ್ಯ, ಹಣಕಾಸಿನ ಅಭಿವೃದ್ಧಿಯಾಗುತ್ತದೆ. ಕಬ್ಬಿನ ಹಾಲಿನಿಂದ ಅಭಿಷೇಕ ಮಾಡಿದರೆ ಸಾಲಗಳು ತೀರಿ ಹಣದ ಆಕರ್ಷಣೆಯಾಗುತ್ತದೆ, ದೀರ್ಘಕಾಲದ ಅನಾರೋಗ್ಯ ದೂರವಾಗುತ್ತದೆ. ಈ ದಿನ ವಿಷ್ಣು ದೇವರಿಗೆ ಸಂಬಂಧಿಸಿದ ದೇವಸ್ಥಾನಗಳಲ್ಲಿ ನಿಮ್ಮ ಕೈಯಿಂದ ಮಣ್ಣಿನ ದೀಪಗಳನ್ನು ಬೆಳಗಿಸಿ ಬಂದ ಭಕ್ತರಿಗೆ ಪ್ರಸಾದವನ್ನು ಹಂಚಬೇಕು. ವಿಷ್ಣು ದೇವರ ದರ್ಶನದ ಜೊತೆಗೆ ಈ ಅಮಾವಾಸ್ಯೆ ದಿನ ಶಿವನ ದರ್ಶನವನ್ನು ಮರೆಯದೆ ಮಾಡಬೇಕು. ಏಕೆಂದರೆ ಕಾರ್ತಿಕ ಮಾಸವು ಶಿವ ಹಾಗೂ ವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾದ ಮಾಸ.
ಈ ಅಮಾವಾಸ್ಯೆ ದಿನ ದೇವತಾ ವೃಕ್ಷಗಳಿಗೆ ಜಲವನ್ನು ಅರ್ಪಿಸಿದರೆ ನವಗ್ರಹ ದೋಷಗಳು ದೂರವಾಗಿ, ಕೆಲಸ ಕಾರ್ಯಗಳಿಗೆ ಇರುವ ಅಡೆತಡೆಗಳು ದೂರವಾಗಿ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ದೇವತಾ ವೃಕ್ಷವೆಂದರೆ ಅರಳಿ ಮರ, ತೆಂಗಿನ ಮರ, ಬೇವಿನ ಮರ, ಆಲದ ಮರ, ಔದುಂಬರ ಅಂದರೆ ಅತ್ತಿ ಮರ, ಹೀಗೆ ದೇವತಾ ವೃಕ್ಷಗಳಿಗೆ ಭಕ್ತಿಯಿಂದ ಜಲವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಿ. ನಾಳೆ ಸಂಜೆ ಆರರ ನಂತರ ಧೂಪಕ್ಕೆ ಬಿಳಿ ಸಾಸಿವೆ ಹಾಕಿ ಆ ಹೊಗೆಯನ್ನು ಮನೆಯ ಎಲ್ಲ ಕೋಣೆಗಳಿಗೆ ತೋರಿಸಿದರೆ ಖಚಿತವಾಗಿ ಮನೆಗೆ ಆಗಿರುವ ಎಲ್ಲ ದೃಷ್ಟಿ ದೂರವಾಗುತ್ತದೆ. ಮನೆಯಲ್ಲಿನ ನೆಗೆಟಿವ್ ಎನರ್ಜಿ ದೂರವಾಗಿ ಪಾಸಿಟಿವ್ ಶಕ್ತಿ ಆಕರ್ಷಣೆಯಾಗುತ್ತದೆ. ಇದರಿಂದ ಮನೆಯ ಹಣಕಾಸು, ಆರೋಗ್ಯದ ಸಮಸ್ಯೆ ಬೇಗನೆ ದೂರವಾಗುತ್ತದೆ. ಕಾರ್ತಿಕ ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ಮುಂದೆ ದೀಪಕ್ಕೆ ತುಪ್ಪವನ್ನು ಹಾಕಿ ಮೂರು ಬತ್ತಿಗಳ ದೀಪ ಬೆಳಗಿಸಬೇಕು. ಒಂದು ಬತ್ತಿ ಪೂರ್ವಕ್ಕೆ, ಮತ್ತೊಂದು ಬತ್ತಿ ಉತ್ತರಕ್ಕೆ, ಕೊನೆಯ ಬತ್ತಿ ಈಶಾನ್ಯ ದಿಕ್ಕಿಗೆ ನೋಡುವಂತೆ ಬಿಡಿ ಬಿಡಿಯಾಗಿ ಕೂರಿಸಿ ದೀಪ ಬೆಳಗಿಸಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಕೃಪೆ ಪ್ರಾಪ್ತಿಯಾಗಿ ಸುಖ, ಶಾಂತಿ, ನೆಮ್ಮದಿ ಮನೆಯಲ್ಲಿ ನೆಲೆಸುತ್ತದೆ. ಕೈ ಹಾಕಿದ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಿಗುತ್ತದೆ. ಕಾರ್ತಿಕ ಅಮಾವಾಸ್ಯೆ ದಿನ ಮರೆಯದೆ ಅನ್ನದಾನ ಮಾಡಿ. ಇದರಿಂದ ಕೋಟಿ ಜನ್ಮಗಳ ಪುಣ್ಯ ಲಭಿಸುತ್ತದೆ. ದೇವರು ಎಲ್ಲವನ್ನ ಕೊಟ್ಟು ಪರೀಕ್ಷಿಸುತ್ತಾನಂತೆ. ನಮ್ಮಲ್ಲಿರುವ ಸಂಪತ್ತಿನಲ್ಲಿ, ಹಣದಲ್ಲಿ ಇಂತಹ ವಿಶೇಷ ಮಾಸಗಳಲ್ಲಿ ದಾನ ಮಾಡಿದರೆ ದೇವರು ಮತ್ತಷ್ಟು ಸಂಪತ್ತು, ಹಣ, ಐಶ್ವರ್ಯ ಕೊಟ್ಟು ಅರಸುತ್ತಾನೆ. ಹಸಿದವರಿಗೆ, ಅವಶ್ಯಕತೆ ಇದ್ದವರಿಗೆ ಅನ್ನದಾನ, ವಸ್ತ್ರದಾನ ತಪ್ಪದೇ ಮಾಡಿ. ಕಾರ್ತಿಕ ಅಮಾವಾಸ್ಯೆ ದಿನ ಪಿತೃಗಳನ್ನು ಒಂದು ಸಲವಾದರೂ ಸ್ಮರಿಸಬೇಕಂತೆ. ಪಿತೃಗಳ ಕೋಪಕ್ಕೆ ಗುರಿಯಾಗಿದ್ದರೆ, ಪಿತೃಗಳ ಶಾಪ ಕುಟುಂಬದ ಮೇಲಿದ್ದರೆ ತಪ್ಪದೆ ಈ ಅಮಾವಾಸ್ಯೆ ದಿನ ಪಿತೃಗಳಿಗೆ ತರ್ಪಣ ನೀಡಬೇಕು. ಪಿತೃಗಳನ್ನು ಸ್ಮರಿಸಿಕೊಂಡು ಗೋಮಾತೆ, ಶ್ವಾನ, ಕಾಗೆಗಳಿಗೆ ಆಹಾರ ನೀಡಬೇಕು. ಮನೆಯ ಹೊರಭಾಗದಲ್ಲಿ ಪಿತೃಗಳಿಗೆ ಆಹಾರ ಇಟ್ಟು ನಂತರ ಮನೆಯವರು ಆಹಾರ ಸ್ವೀಕರಿಸಬೇಕು. ಇದರಿಂದ ನಮ್ಮ ಕುಟುಂಬದವರು ನನ್ನನ್ನು ನೆನೆಯುತ್ತಿದ್ದಾರೆ ಎಂದು ಪಿತೃಗಳು ಕೋಪ ಕಡಿಮೆ ಮಾಡಿಕೊಳ್ಳುತ್ತಾ ಹರಸಿ ಹೋಗುತ್ತಾರೆ. ನಾಳೆ ಕಾರ್ತಿಕ ಅಮಾವಾಸ್ಯೆಯಂದು ಮನೆ ಬಾಗಿಲಿಗೆ ಕುಂಬಳಕಾಯಿಯನ್ನು ತಂದು ಕಟ್ಟಿ. ಕುಂಬಳಕಾಯಿಯನ್ನು ತೊಳೆದು ಸಂಪೂರ್ಣ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟನ್ನಿಟ್ಟು ಮನೆ ಬಾಗಿಲಿನ ಮೇಲೆ ನೇತು ಹಾಕಿ ಧೂಪ ಆರತಿಯನ್ನ ಬೆಳಗಿಸಿ. ಈ ಕೆಲಸ ಮಾಡೋದರಿಂದ ಮನೆಗೆ ದುಷ್ಟಶಕ್ತಿಗಳ ಪ್ರವೇಶ ಆಗೋದಿಲ್ಲ. ಮನೆಗೆ ದೃಷ್ಟಿ ತಾಗದಂತೆ ರಕ್ಷಣೆಯಾಗಿರುತ್ತದೆ. ಮನೆಗೆ ಸಮೀಪದಲ್ಲಿರುವ ಗ್ರಾಮ ದೇವತೆಯ ಗುಡಿಗೆ ನಿಂಬೆಹಣ್ಣಿನ ಮಾಲೆಯನ್ನು ಅರ್ಪಿಸಿ ಕುಟುಂಬದವರ ಪರವಾಗಿ ಪೂಜೆ ಮಾಡಿಸಿ ಬನ್ನಿ. ಇದರಿಂದ ಕುಟುಂಬದಲ್ಲಿನ ಎಲ್ಲ ಮನಸ್ತಾಪ, ಆರೋಗ್ಯ ಸಮಸ್ಯೆ, ಶತ್ರುಗಳು ಮಾಡಿಸುವ ವಾಮಾಚಾರ ಶಕ್ತಿಗಳು ಕುಗ್ಗಿ ಇಡೀ ಮನೆಗೆ ಗ್ರಾಮ ದೇವತೆಯ ರಕ್ಷಣೆ ಸಿಗುತ್ತದೆ.
ಕಾರ್ತಿಕ ಮಾಸದ ಕೊನೆಯ ದಿನ ಆಗಿರೋದರಿಂದ ಸಂಜೆ ಸಮಯದಲ್ಲಿ ಶಿವ ಅಷ್ಟೋತ್ತರ, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಪಾರಾಯಣವನ್ನು ಮಾಡಿ. ಈ ಮಾಸದಲ್ಲಿ ತಿಳಿದೋ ತಿಳಿಯದೆಯೋ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಎಂದು ದೇವರ ಮನೆ ಮುಂದೆ ಕುಳಿತು ಕೇಳಿಕೊಳ್ಳಿ. ಈ ಅಮಾವಾಸ್ಯೆ ದಿನ ಮಾಂಸಾಹಾರ ಸೇವನೆ ಮಾಡಬಾರದು. ರಾತ್ರಿ ಸಮಯದಲ್ಲಿ ಒಂಟಿಯಾಗಿ ದೂರ ಪ್ರಯಾಣ ಮಾಡಬಾರದು. ಉಗುರು ಕತ್ತರಿಸುವುದು, ಕ್ಷೌರ ಮಾಡಿಸುವುದು ನಿಷಿದ್ಧ. ಕಾರ್ತಿಕ ಅಮಾವಾಸ್ಯೆಯ ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. Thank you.